ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ನಿಮ್ಮ ಸೌತ್ ಕೆನರಾ ಸೌತ್ ಕೆನರಾದು ಡಿ ಸಿ ಸಿ ಬ್ಯಾಂಕಲ್ಲಿ ನೇಮಕಾತಿ ಆಗಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ಫಸ್ಟ್ ಹಾಫ್ನಲ್ಲಿ ಕನ್ನಡ ಮೆಟೀರಿಯಲ್ನ ನೋಡ್ತಾ ಹೋಗೋಣ. ಕನ್ನಡ ಮೆಟೀರಿಯಲ್ನ ಫಸ್ಟ್ ಹಾಫಲ್ಲಿ Kannada with proofs. With proofs ಅಂದರೆ ನಮ್ಮಲ್ಲಿರ್ತಕ್ಕಂಥ ಮೆಟೀರಿಯಲ್ನ ನಮ್ಮ ನಮ್ಮಲ್ಲಿರ್ತಕ್ಕಂಥ ಮೆಟೀರಿಯಲ್ನಲ್ಲಿ ಯಾವೆಷ್ಟು ಕ್ವಶನ್ಸ್ ಬಂದಿದ್ದಾವೆ ಅಂತ ವಿತ್ ಪ್ರೂಫ್ಸ್ ಕಟಿಂಗ್ಸ್ ಹಾಕಿದ್ದೀನಿ. ನೆಕ್ಸ್ಟ್ ಸ್ಲೈಡಿಂದ ಗೊತ್ತಾಗ್ತಾ ಹೋಗುತ್ತೆ. ಸೊ ನಿಮಗೆ ಆನ್ಸರ್ ಕೀ ಪಕ್ಕಾ ಆನ್ಸರ್ ಕೀ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಆನ್ಸರ್ ಕೀ. ಯಾಕೆಂದ್ರೆ ವಿತ್ ಬುಕ್ ಪಕ್ಕದಲ್ಲೇ ಹಾಕಿರ್ತೀನಿ, ವಿತ್ ಬುಕ್ ಪ್ರೂಫ್ ಪಕ್ಕದಲ್ಲೇ ಇರುತ್ತೆ. ನೋಡ್ಕೊಂಡ್ರೆ ಆನ್ಸರ್ ಕೀ ಕತೆ ಮುಗ್ದೋಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಆಗುತ್ತೆ. ಸೊ ಯಾರು ಅಬ್ಜೆಕ್ಷನ್ಸ್ ಹಾಕೋ ಹಾಕೋ ಹಾಕ್ಬೇಕು ಮುಂದೆ ಇನ್ ಫ್ಯೂಚರಲ್ಲಿ ಅಬ್ಜೆಕ್ಷನ್ಸ್ ಹಾಕ್ಬೇಕು ಅಂದ್ರೆ ಆನ್ಸರ್ ಕೀ ತುಂಬಾ ಪರ್ಫೆಕ್ಷನ್ ಆನ್ಸರ್ ಕೀ ಇರುತ್ತೆ. ಸೊ ಯಾರಾದ್ರೂ ಪಿ ಡಿ ಎಫ್ ಮೆಟೀರಿಯಲ್ ಅವಶ್ಯಕತೆ ಇದ್ರೆ ಫ್ಯೂಚರಲ್ಲಿ ಬರೀತಾ ಹಾಕಿರ್ತಕ್ಕಂಥವ್ರಿಗೆ, ಯಾರಿಗಾದ್ರು ಬರೀತಾಕಿಂಥವ್ರಿಗೆ ಬೈಲ್ಹೊಂಗ್ಲ ಆಗಿರಲಿ, ಕುಮಟಾ ಆಗಿರಲಿ, ಚಿಕ್ಕಮಗಳೂರು ಇನ್ನೂ ಎಕ್ಸಾಮ್ ಆಗಿಲ್ಲ, ಯಾರಿಗಾರು ಅವಶ್ಯಕತೆ ಇದ್ರೆ ತೆಗೆದುಕೊಳ್ರಿ. So almost questions Kannada first ನಾವು ತೊಗೊಂಡಿರೋದು ಕನ್ನಡ ಮೆಟೀರಿಯಲ್ಲು. ಕನ್ನಡ ಮೆಟೀರಿಯಲ್ನ ಸಾಲ್ವ್ ಮಾಡಿದ್ವಿ, ಕನ್ನಡ ಮೆಟೀರಿಯಲ್ ಸಾಲ್ವ್ ಮಾಡಿದ್ವಿ. ಎರಡು ಕ್ವಶನ್ ಬಿಟ್ಟು ಎರಡು ಕ್ವಶನ್ ಬಿಟ್ಟು ಇನ್ನೆಲ್ಲ ಮೆಟೀರಿಯಲಿಂದ ಬಂದಿದ್ದಾವೆ. ಎರಡು ಕ್ವಶನ್ ಬಿಟ್ಟು ಫಸ್ಟ್ ಟ್ವೆಂಟಿ ಫೈವ್ ತೊಗೊಂಡಿದ್ದೀವಿ. ಫಸ್ಟ್ ಟ್ವೆಂಟಿ ಫೈವ್ನಲ್ಲಿ ಎರಡು ಕ್ವಶನ್ಸ್ ಬಿಟ್ಟು, ಎರಡೇ ಎರಡು ಕ್ವಶನ್ ಬಿಟ್ಟು ಇನ್ನು ಇಪ್ಪತ್ತ್ಮೂರು ಕ್ವಶನ್ ಬಂದಿದ್ದಾವೆ. ಫಸ್ಟ್ ಎರಡನೇ ಪಾರ್ಟ್ ಟೂನಲ್ಲಿ ಇನ್ನೂ ಇಪ್ಪತ್ತೈದು ಕ್ವಶನ್ಸ್ ಹಾಕ್ತೀವಿ, ಅದರಲ್ಲಿ ಎಷ್ಟು ಬಂದಿದೆ ಚೆಕ್ ಮಾಡೋಣ. ಫಸ್ಟ್ ಟ್ವೆಂಟಿ ಫೈವ್ ಕ್ವಶನ್ಸಲ್ಲಿ ಟ್ವೆಂಟಿ ತ್ರೀ ಕ್ವಶನ್ಸು ಮೆಟೀರಿಯಲಿಂದ ಕ್ಲಿಯರ್ ಕಟ್ಟಾಗಿ ಬಂದಿದ್ದಾವೆ. ಫುಲ್ ಚೆಕ್ ಮಾಡಿದ್ದೀನಿ, ತುಂಬ ಜಾಸ್ತಿ ಕ್ವಶನ್ಸ್ ಬಂದಿದ್ದಾವೆ. ನಿಮಗೆ ಗೊತ್ತಾಗುತ್ತೆ, ವಿತ್ ಪ್ರೂಫ್ ಆಗ್ತಾ ಹೋಗ್ತೀನಿ, ಗೊತ್ತಾಗುತ್ತೆ. ಪ್ರತಿದಿನ ಒಂದೊಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಮ್ಮ ಪೀಪಲ್ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ವಿತ್ ಪ್ರೂಫ್ ಇದೆ, ನೋಡ್ತಾ ಹೋಗಿ. ಕನ್ನಡ ನಿಮ್ಮ ಸೌತ್ ಕೆನರಾದು ಅಂದರೆ ದಕ್ಷಿಣ ದಕ್ಷಿಣ ಕನ್ನಡದು ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ನು, ಬೇರೊಬ್ಬ ಬೇರೊಬ್ಬ ಯಾವ ಸಂಧಿ ಯಾವ ಸಂಧಿಗೆ ಸೇರಿದೆ ಅಂತ ಹೇಳಿದರೆ ಆನ್ಸರು ಲೋಪಸಂಧಿ. ಲೋಪಸಂಧಿ ಇಲ್ಲಿದೆ ನೋಡ್ರಿ, ಇಲ್ಲಿದೆ ನೋಡ್ರಿ, ಲೋಪಸಂಧಿ ಕಾಣಿಸ್ತಾ ಇದೆಯಾ? ಮೆಟೀರಿಯಲ್ ಇಂದ ಕಟ್ ಮಾಡಿ ಹಾಕಿರ್ತಕ್ಕಂಥದ್ದು ಬೇರೊಬ್ಬ ನೀಟಾಗಿ ಬಂದಿದೆ ನೋಡಿ. ಬೇರೊಬ್ಬ, ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ, ಲೋಪಸಂಧಿ ಕಾಣಿಸ್ತಾ ಇದೆಯಾ? ಫಸ್ಟ್ ಕ್ವಶನ್ ಕ್ಲಿಯರ್ ಆಯ್ತು. ನೆಕ್ಸ್ಟ್, ಇವುಗಳಲ್ಲಿ ಯಾವುದು ಬಹುವಚನ ರೂಪವಲ್ಲ? ಇವುಗಳಲ್ಲಿ ಯಾವುದು ಬಹುವಚನ ರೂಪವಲ್ಲ? ಇದು ಮೆಟೀರಿಯಲ್ ಇಂದಾನೆ ಬಂದಿದೆ. ಆರುಗಳು, ಆರುಗಳು, ಅಂದಿರು, ಇರು, ವಿರು, ಊ, ಅವು, ಕಳು, ವರು. ಇದರಲ್ಲಿ ಯಾವುದೇ ವರ್ಡ್ ಬಂದ್ರು, ಇಷ್ಟರಲ್ಲಿ ಯಾವುದೇ ವರ್ಡ್ ಬಂದ್ರು ಅದನ್ನ ನಾವು ಬಹುವಚನ ರೂಪ ಅಂತ ಹೇಳಿ ಕರಿತೀವಿ. ಆರು ಇದೆಯಾ? ಆರು ಇದೆ, ಮುಗೀತು. ಗಳು ಇದೆಯಾ? ಗಳು ಇದೆ, ಮುಗೀತು. ಅಂದಿರು ಇದೆಯಾ? ಅಂದಿರು ಇದೆ, ಮುಗೀತು. ಮತ್ತೆ ಆರು ಅಂತಾನೆ ಕೇಳಿದರೆ ಆರುನು ಇದೆ. ಅಂದ್ರೆ ಇದು ಕ್ವಶನ್ ರಾಂಗ್ ಆಗಿದೆ, ರಾಂಗ್ ಆಗಿದೆ, ಆನ್ಸರ್ ಕೀ ರಾಂಗ್ ಆಗಿದೆ. ಇದನ್ನ ಗ್ರೇಸ್ ಅಂತ ಮಾಡ್ತಾರೆ. ಇದನ್ನ ಹಂಡ್ರೆಡ್ ಪರ್ಸೆಂಟ್ ಗ್ರೇಸ್ ಅಂತ ಮಾಡ್ಲೇಬೇಕು, ಬೇರೆ ಯಾವುದೇ ದಾರಿ ಇಲ್ಲ. ಯಾಕಂದ್ರೆ ವಿತ್ ಮೆಟೀರಿಯಲ್ ಸಮೇತ ಹಾಕಿದೀನಿ, ನಿಮ್ ಕಣ್ಣಿಗೆ ಕಾಣಿಸ್ತಾ ಇದೆ, ಮೆಟೀರಿಯಲ್ ಇಲ್ಲೇ ಕಾಣಿಸ್ತಾ ಇದೆ ವಿತ್ ಪ್ರೂಫ್. ಇದಕ್ಕಿನ್ನೂ ಇನ್ಯಾವುದು ಬೇಕಾಗಿಲ್ಲ, ಇದಕ್ಕಿನ್ನ ಇನ್ಯಾವುದೇ ರೀತಿಯಾದಂತ ರಿಸರ್ಚ್ ಮಾಡಕ್ ಹೋಗ್ಬಿಡ್ರಿ, ಸುಮ್ನೆ ನೋಡ್ಕೊಳ್ರಿ ಅಷ್ಟೇ.
ನೆಕ್ಸ್ಟ್ ಬರರು ನಿಷೇಧಾರ್ಥಕ ನಿಷೇಧಾರ್ಥಕ ಆದ್ರೆ ಹೋದಾರು, ಹೋದಾರು ಅಂತಕ್ಕಂಥದ್ದು ಇಲ್ಲಿದೆ ನೋಡಿ, ಮೆಟೀರಿಯಲ್ ಇಂದಾನೆ ಬಂದಿದೆ. ಹೋದಾರು ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಇದೆಯಲ್ಲ, ಹೋದಾರು ಹೋದಾರು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ, ಸಂಭವನಾರ್ಥಕ ಕಾಣಿಸ್ತಾ ಇದೆಯಾ? ಹೋದಾರು ಸಂಭವನಾರ್ಥಕ, ಸಂಭವನಾರ್ಥಕದಿಂದ ಬಂದಿದೆ. ಆಯ್ತಾ? ನೆಕ್ಸ್ಟ್ ಅಖ್ಯಾತ ಪ್ರತ್ಯಯವನ್ನು ಗುರುತಿಸಿ. ಇದೊಂದು ಆನ್ಸರ್ ಕೀ ನಾಳೆ ಹೇಳ್ತೀನಮ್ಮ, ಇದೊಂದು ಆನ್ಸರ್ ಕೀ ನಾಳೆ ನಾಳೆ ಇನ್ನು ಇದು continuation part twenty five questions ಅಷ್ಟೇ ಮಾಡಿರೋದು, ವಿಡಿಯೋ ಲೆಂತಿ ಆಗುತ್ತೆ ಅಂತ ಇದರದ್ದು ನಾಳೆ ಹೇಳ್ತೀನಿ. Answer key with proof material ಸಿಗಬೇಕು, ಸಿಗದೇ ಇರೋದು ಇದೇನೇನೆ, ಇದೊಂದು ಸಿಕ್ಕಿಲ್ಲ, ಸಿಕ್ಕಿಲ್ಲ, ಇದು ಇದು ಸಿಕ್ಕಿಲ್ಲ, ಆನ್ಸರ್ ಕೀ ಸಿಕ್ಕಿಲ್ಲ. ಇದನ್ನ ವಿತ್ ಮೆಟೀರಿಯಲ್ ಬೇಕು ನನಗೆ, ಮೆಟೀರಿಯಲ್ ಸಿಕ್ಕರೆ ಇಮಿಡಿಯೇಟ್ ಆಗಿ ಹಾಕ್ತೀನಿ, ಇದೊಂದು ಬಿಟ್ಟಿರ್ರಿ. ನೆಕ್ಸ್ಟ್ ಇವುಗಳಲ್ಲಿ ಆದೇಶ ಸಂಧಿಗೆ ಸೇರದ, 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 ಪದೇ ಪದೇ ಹೇಳ್ತಾ ಇದೀನಿ, ಸೇರದ ಅಂತ ಹೇಳಿದ್ದಾರೆ, ಸರಿನಾ? ಯಾವ್ಯಾವ ಆದೇಶ ಸಂಧಿಗೆ ಸೇರ್ತವೆ? ಇದು ಆದೇಶ ಸಂಧಿದು ರೂಲ್ಸು, ಅರ್ಥ ಆಗ್ತಾ ಇದೆಯಾ? ಮಳೆಗಾಲ ಸೇರುತ್ತೆ, ಹಂಗೆ ಕೆಳಗಡೆ ಬಂದ್ರೆ ಹುಲ್ಲುಗಾವಲು ಸೇರುತ್ತೆ, ಇಲ್ಲಿ ಬನ್ರಿ ಬೆಟ್ಟದಾವರೆ ಸೇರುತ್ತೆ, ಮುಗೀತಲ್ಲ. ಇನ್ ಸೇರದೇ ಇರೋದು ಯಾವುದು? ಕರಿಮೋಡ. ಕರಿಮೋಡ ಯಾರು ಹಾಕಿರ್ತಾರ ಅವ್ರಿಗೆ ಪಕ್ಕ ಆನ್ಸರ್. ಇವು ಮೂರು ಯಾವುದು ಸೇರದ ಅಂತ ಕೇಳಿರೋದು, ಸೇರದ ಕರಿಮೋಡ ಸೇರುವುದಿಲ್ಲ, ಸರಿಯಾದಂತ ಉತ್ತರ ಕರಿಮೋಡ. ವಿತ್ ಮೆಟೀರಿಯಲ್ ಪ್ರೂಫೇ ಹಾಕಿದೀನಿ ನೋಡ್ರಿ, ಮೆಟೀರಿಯಲ್ ಅಲ್ಲಿ ಇರೋದೇ ಬಂದಿದ್ದಾವೆ. ನೆಕ್ಸ್ಟ್ ಊಟ ಎಂಬುದು ಯಾವ ವರ್ಗಕ್ಕೆ ಸೇರಿದೆ? ಇದನ್ನ ನಾಳೆ ಹೇಳ್ತೀನಮ್ಮ, ಇದೇ ಎರಡನೇ ಕ್ವಶನ್, ಇದೇ ಎರಡನೇ ಕ್ವಶನ್ ನಾಳೆ ಹೇಳ್ತೀನಮ್ಮ, ಹಂಡ್ರೆಡ್ ಪರ್ಸೆಂಟ್ ನಾಳೆ ಹೇಳ್ತೀನಿ. ನನಗೆ ಮೆಟೀರಿಯಲ್ ಪ್ರೂಫ್ ಬೇಕು, ಆನ್ಸರ್ ಗೊತ್ತಿದ್ರೂ ಸಹ ವಿತ್ ಪ್ರೂಫ್ ಬೇಕು, ವಿತ್ ಪ್ರೂಫ್ ಬುಕ್ಕಲ್ಲಿ ಇರ್ತಕ್ಕಂಥ ಪ್ರೂಫ್ ಹಾಕ್ಬೇಕು, ಅದಕ್ಕೋಸ್ಕರ ಇದನ್ನ ನಿಲ್ಸಿದೀನಿ, ನಾಳೆ ಹೇಳ್ತೀನಿ. ಇನ್ನ ಅರ್ಥರೂಪ ಕ್ರಿಯಾಪದ ಯಾವುದು? ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ವಿದ್ಯಾರ್ಥಕ ಕ್ರಿಯಾಪದ ಅಂತ. ಇಲ್ಲಿ ವಿಧಿ ಅಂದ್ರೆ ಮಾಡಬೇಕೆಂಬ ಅರ್ಥವನ್ನು ಹೊಂದಿದೆ, ಇಲ್ಲೇ ಕಾಣಿಸ್ತಾ ಇದೆ, ಅರ್ಥವನ್ನು ಹೊಂದಿದೆ. ಆಶೀರ್ವಾದ, ಆರೈಕೆ, ಕೋರಿಕೆ, ಆಜ್ಞಾಪನೆ, ಪ್ರಾರ್ಥನೆ, ಅನುಮತಿ. ಸೊ ವಿದ್ಯಾರ್ಥಕ, ವಿದ್ಯಾರ್ಥಕ ಪದ, ಅರ್ಥರೂಪ ಕ್ರಿಯಾಪದ ವಿದ್ಯಾರ್ಥಕ. ಇನ್ನ ಕೆಳಗಿದೆ ಯಾವುದು? ಕೃದಾಂತ ರೂಪ. ಕೃದಾಂತ ರೂಪ ಇಲ್ಲೇ ಕಾಣಿಸ್ತಾ ಇದೆ ನೋಡಿ, ಮಾಡಿದ ಅಂತಕ್ಕಂಥದ್ದು ಕೃದಾಂತ ರೂಪ. ಮೆಟೀರಿಯಲ್ ಅಲ್ಲಿ ಇಲ್ಲೇ ಕಾಣಿಸ್ತಾ ಇದೆ, ಇದು ನಮ್ಮ ಮೆಟೀರಿಯಲ್ ಮಾಡಿದ ಕಾಣಿಸ್ತಾ ಇದೆಯಾ? ಮೆಟೀರಿಯಲ್ ಅಲ್ಲಿ ಕ್ಲಿಯರ್ ಕಟ್ ಆಗಿ ಇಲ್ಲಿ ಹಾಕಿ ನೋಡಿ, ಕೋಡ್ ಸಮೇತ ಹಾಕಿದೀನಿ. ಮಾಡಿದ ಬಂದಿದೆಯಮ್ಮ ಮೆಟೀರಿಯಲ್ ಅಲ್ಲಿ? ಓಕೆ. ಹೆಮ್ಮರ, ಹೆಮ್ಮರ ಕಾಣಿಸ್ತಾ ಇದೆಯಾ? ಹೆಮ್ಮರ ಇಲ್ಲಿ ನೋಡ್ರಿ, ಇದು ಮೆಟೀರಿಯಲ್ ಇಂದಾನೆ ಹಾಕಿರೋದು. ಹೆಮ್ಮರ ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಇದೆ, ಹೆಮ್ಮರ ಮುಗೀತಲ್ಲ. ಹೆಮ್ಮರ, ಹೆಮ್ಮರ ಯಾವ್ದು ಯಾವ್ದ್ರದ್ದು? ಕರ್ಮಧಾರೆಯ ಸಮಾಸಕ್ಕೆ ಬರುತ್ತೆ. ಹೆಮ್ಮರ ಕರ್ಮಧಾರೆಯ ಸಮಾಸಕ್ಕೆ ಬರುತ್ತೆ. ಕರ್ಮಧಾರೆಯ ಸಮಾಸದ ಎಕ್ಸಾಂಪಲ್ಸ್ ನ ಕಟ್ ಮಾಡಾಕಿನಿ, ಇಲ್ಲೇ ಇದೆ ನೋಡ್ರಿ ಕರ್ಮಧಾರೆಯ ಸಮಾಸದ ಎಕ್ಸಾಂಪಲ್ಸ್ ವಿತ್ ಮೆಟೀರಿಯಲ್ ಅಲ್ಲೇ ಬಂದಿದೆ. ನೆಕ್ಸ್ಟ್ ನೆಕ್ಸ್ಟ್ ತದ್ದಿತ ರೂಪಗಳಿಗೆ ಉದಾಹರಣೆ. ತದ್ದಿತ ರೂಪಗಳಿಗೆ ಉದಾಹರಣೆ ಇಲ್ಲಿದೆ ನೋಡ್ರಿ. ತದ್ದಿತಾಂತ ರೂಪಗಳಿಗೆ ಉದಾಹರಣೆ ಇಲ್ಲೇನಿದೆ? ಒಕ್ಕಲಿಗ, ದೊಡ್ಡತನ, ತನ ಕಾಣಿಸ್ತಾ ಇದೆಯಾ? ಏನ್ ಕಾಣಿಸ್ತಾ ಇದೆ? ತನ ಕಾಣಿಸ್ತಾ ಇದೆ. ತನ ಎಲ್ಲಿದೆ? ಇಲ್ಲಿದೆ ನೋಡ್ರಿ, ತನ ಇಲ್ಲಿದೆ. ಇದ್ಯಾವುದು? ತದ್ದಿತಾಂತ ಭಾವನಾಮ ಇಲ್ಲೇ ಕಾಣಿಸ್ತದೆ. ತದ್ದಿತ ರೂಪಗಳಿಗೆ ಉದಾಹರಣೆ ಒಕ್ಕಲಿಗ, ದೊಡ್ಡತನ, ಹಾವಾಡಿಗ. ಮುಗ್ದೋಯ್ತು. ನೆಕ್ಸ್ಟ್ ಆನ್ಸರ್ ಕೀ ಇಲ್ಲೇ ಇದೆ, ಪಕ್ಕದಲ್ಲೇ ಇದೆ, ಮೆಟೀರಿಯಲ್ ಅಲ್ಲೇ ಇದೆ, ಎಲ್ಲೂ ಹುಡ್ಕಂಗಿಲ್ಲ, ಆಯ್ತಾ? ನೆಕ್ಸ್ಟ್ ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಇಲ್ಲೇ ಇದೆ ನೋಡಿ. ಮೆಟೀರಿಯಲ್ಗೆ ತಾನು ಕಾಣಿಸ್ತಾ ಇದೆಯಾ? ತಾನು ಕಟ್ ಮಾಡಿ ಹಾಕಿದೀವಿ, ಮೆಟೀರಿಯಲ್ ಇರದೆ ಕಟ್ ಮಾಡಿ ಹಾಕಿದೀವಿ, ಪ್ರೂಫ್ ಸಮೇತ ಹಾಕಿದೀನಿ ತಾನು. ನೆಕ್ಸ್ಟ್ ಪುರುಷ ಲಿಂಗ ವಚನಗಳನ್ನ ಸೂಚಿಸೋದು ಅಖ್ಯಾತ ಪ್ರತ್ಯಯ ಅಂತ ಡೌಟ್ ಇದೆ. ಇದು ಇದೊಂದು ಬಿಟ್ಟಿರಮ್ಮ, ಇದೊಂದು ಬಿಟ್ಟಿರಿ ನಾಳೆ ಹೇಳ್ತೀನಮ್ಮ. ಇದೊಂದು ಮೂರನೇದು, ಸಾರಿ ಮೂರನೇದು ಇದು, ಇದೊಂದು ಬಿಟ್ಟಿರಿ ನಾಳೆ ಹೇಳ್ತೀನಿ, ಇದನ್ನ ನಾಳೆ ಹೇಳ್ತೀನಿ. ಮೂರು ಕ್ವಶನ್ಸ್ ಆಯ್ತು, ಹೇಳ್ಬೆ ಇಪ್ಪತ್ತೈದರಲ್ಲಿ ಮೂರಾಯ್ತು, ಇಪ್ಪತ್ತೈದರಲ್ಲಿ ಮೂರಾಯ್ತು, ಮೂರು. ಇನ್ನು ಇಪ್ಪತ್ತೆರಡು ಕ್ವಶನ್ಸ್ ಇಲ್ಲೇ ಇದಾವೆ. ಇನ್ನು ನಾಳೆ ಇಪ್ಪತ್ತೈದು ಕ್ವಶನ್ಸ್ ಹಾಕ್ತೀನಿ. ಭೂತಕಾಲದ ಸೂಚಕ ಪ್ರತ್ಯಯ ದ, ಭೂತಕಾಲದ ಸೂಚಕ ಪ್ರತ್ಯಯ ಯಾವುದು? ದ. ಇಲ್ಲೇ ಕಾಣಿಸ್ತಾ ಇದೆ ನೋಡಿ ಮೆಟೀರಿಯಲ್ ದ. ಇನ್ನು ಅಮಾನತ್ತು, ಅಸಲು, ಇನಾಮು, ತಕರಾರು ಇವೆಲ್ಲ ಯಾವ ಭಾಷೆಗೆ ಸೇರ್ತವೆ ಅಂತಂದ್ರೆ ಇಲ್ಲೇ ಕಾಣಿಸ್ತಾ ಇದೆ ನೋಡಿ, ತಕರಾರು ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಇವೆಲ್ಲ ಒಂದೇ ಒಂದಕ್ಕೆ ಸೇರ್ತವೆ. ಅಂಡರ್ಸ್ಟುಡ್. ತಕರಾರು ಕಾಣಿಸ್ತಾ ಇದೆ, ತಕರಾರು ಯಾವ ಭಾಷೆ? ಇಲ್ಲೇ ಕಾಣಿಸ್ತಾ ಇದೆ ನೋಡಿ, ಅರಬ್ಬಿ ಭಾಷೆ. ಮುಗ್ದೋಯ್ತು, ಮುಗ್ದೋಯ್ತು. ತರ ತಕರಾರು ಅರಬ್ಬಿ ಭಾಷೆ, ತಕರಾರು ಕಾಣಿಸ್ತಾ ಇದೆ, ಅರಬ್ಬಿ ಭಾಷೆ. ಕ್ಲಿಯರ್ ಕ್ಲಿಯರ್. ಇಲ್ಲೇ ತಕರಾರು ಯಾವ ಭಾಷೆ? ಅರಬ್ಬಿ ಭಾಷೆ. ತಕರಾರು ಅರಬ್ಬಿ ಭಾಷೆ ವಿತ್ ಪ್ರೂಫ್ ಸಿಗ್ತಾ ಇದೆ. ನೆಕ್ಸ್ಟ್ ನೀವು ಅಬ್ಜೆಕ್ಷನ್ಸ್ ಹಾಕ್ಬೇಕು ಅಂದ್ರೆ ಈ ರೀತಿ ರೆಡಿ ಮಾಡ್ಕೋಬೇಕಮ್ಮ. ಅಬ್ಜೆಕ್ಷನ್ಸ್ ಹಾಕ್ಬೇಕು ಅನ್ನೋ ಉದ್ದೇಶ ಇದ್ರೆ K P S C K E ಗೆ ನಿಮ್ಮ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಅವ್ರ ಅಬ್ಜೆಕ್ಷನ್ ಬಿಡ್ತಾ ಇಲ್ಲ. ಬೇರೆ ಯಾವುದೇ ಎಕ್ಸಾಮ್ ಬರೀಬೇಕು ಅಂದ್ರೆ ಅಬ್ಜೆಕ್ಷನ್ ಅಂದ್ರೆ ನೀವು ಈ ರೀತಿ ರೆಡಿ ಮಾಡ್ಕೋಬೇಕು, ಇದೇ ತರ ರೆಡಿ ಮಾಡ್ಕೋಬೇಕು. ಅಥೆಂಟಿಕೇಟೆಡ್ ಆಥರ್ಸ್ ಅಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಂಡು ಇದೇ ತರ ಅಬ್ಜೆಕ್ಷನ್ಸ್ ಹಾಕ್ಬೇಕು. ಅರ್ಥ ಆಗ್ತಾ ಇದೆ? ಅಬ್ಜೆಕ್ಷನ್ ಹಾಕಿ ಬೇರೆ ಫಾರ್ಮೆಟ್ ಇದೆ, ಅದನ್ನ ಇನ್ನೊಂದಿನ ಹೇಳ್ತೀನಿ ಯಾವ ಯಾವ ತರ ಮಾಡ್ಬೇಕು ಅಂತ. ಅದು ಬರ್ಲಿ, ಯಾವ್ದಾದ್ರು ಒಂದು ಎಕ್ಸಾಂಪಲ್ ಸಿಗ್ಲಿ ಹೇಳ್ತೀನಿ. ಇನ್ನ ಮೊಗ್ಗು ಅರಳಿ ಹೂವಾಗುವುದು, ಇಲ್ಲಿ ಕೃದಾಂತ ಬಾ ಕೃದಾಂತ ಯಾವ್ದಪ್ಪ ಅಂದ್ರೆ ಸಿಂಪಲ್ ಆಗಿ ಹೇಳ್ತೀನಿ ನೋಡ್ರಿ. ಧಾತುವಿಗೆ ಅಖ್ಯಾತ ಪ್ರತ್ಯಯಗಳಲ್ಲದೆ ಬೇರೆ ಪ್ರಕಾರದ ಪ್ರತ್ಯಯಗಳು ಸೇರ್ತವೆ, ಇವುಗಳನ್ನ ಕೃತ್ ಪ್ರತ್ಯಯಗಳು ಎನಿಸ್ತವೆ. ಈ ಪ್ರತ್ಯಯಗಳು ಯಾವ್ಯಾವಪ್ಪ ಅಂದ್ರೆ ಆ, ಅದೇ, ಉತ್ತ, ಉತ್ತ, ಅಲು, ಇಪು, ಸು, ಇಸು, ಕೆ, ಉದು. ಉದು ಬಂತ ಆಗುವುದು, ಮುಗ್ದೋಯ್ತು. ಇಲ್ಲೇ ಕಾಣಿಸ್ತಾ ಇದೆ ಉದು ಉದು, ಆಯ್ತಾ. ಇನ್ನ ಧಾತುಗಳಿಗೆ ಇಕೆ, ಇಗೆ, ಗೆ, ಅವು ಇವೆಲ್ಲ ಪ್ರತ್ಯಯಗಳು ಸೇರಿದಾಗ ಏನಾಗ್ತಾವಪ್ಪ ಅಂದ್ರೆ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇಕೆ ಇಲ್ಲಿದೆ ನೋಡ್ರಿ, ಇಲ್ಲಿದೆ ನೋಡ್ರಿ, ಇಲ್ಲಿ ಇಲ್ಲಿ ಯಾವ್ದು ಬರ್ತೈತೆ? ಕೃದಾಂತ ಭಾವನಾಮ ಬರ್ತೈತೆ. ಇಲ್ಲಿದೆ ನೋಡ್ರಿ, ಇಲ್ಲಿದೆ, ಇಲ್ಲಿ ಮಾರ್ಕ್ ಮಾಡಿದೀನಿ ನೋಡ್ರಿ, ಚಿಕ್ಕದಾಗಿ ಕಾಣಿಸ್ತಾ ಇದೆ. ಇಕೆ ಕಾಣಿಸ್ತಾ ಇದೆಯಾ? ಇಕೆ ಇಲ್ಲಿದೆ ನೋಡ್ರಿ, ಇಕೆ ಇದೆ, ಗೆ ಇದೆ, ಇಕೆ ಇದೆ, ಗೆ ಇದೆ, ಇಗೆ ಇದೆ, ಇಲ್ಲೇ ಇದೆ ನೋಡ್ರಿ, ಇದೆ, ಇದೇನೇನೆ ಕೃದಾಂತ ಭಾವನಾಮ. ಕೃದಾಂತ ಭಾವನಾಮ ಕೊಟ್ಟೋಗುತ್ತೆ, ಕೃದಾಂತ ಭಾವನಾಮಕ್ಕೆ ಹೋಗುತ್ತೆ. ಆಗ್ತಾ ಅರ್ಥ ಆಗ್ತಾ ಇದೆಯಾ? ಇನ್ನ ಕಲಾ ಸುಂದರಿ ಕವನ ಇಲ್ಲೇ ಇದೆ ನೋಡ್ರಿ, ಕಲಾ ಸುಂದರಿ ಕುವೆಂಪು ಅವ್ರದ್ದು, ಕುವೆಂಪು ಅವ್ರದ್ದು ಕಲಾ ಸುಂದರಿ ಯಾರ್ದು? ಕುವೆಂಪು ಅವ್ರದ್ದು. ಇನ್ನ ಕವಿರಾಜ ಮಾರ್ಗ ಲಕ್ಷಣ ಗ್ರಂಥ ಬರೆದವನು ಶ್ರೀ ವಿಜಯ. ಇದೇ ಇದೆ, ಸಿಂಪಲ್ ಕ್ವಶನ್ ಇದು, ಇಲ್ಲೇ ಇದೆ ನೋಡ್ರಿ. ಎಲ್ಲ ಬುಕ್ಕಲ್ಲಿ ಇರವೆ ನೀಟಾಗಿ ಅಚ್ಚುಕಟ್ಟಾಗಿ ನಮ್ಮ ಯಾ ಏನಿದೆ ನಮ್ಮ ಮೆಟೀರಿಯಲ್ ಎಲ್ಲೆಲ್ಲಿ ತೆಗೆದಿದ್ದೋ ಅಲ್ಲೆಲ್ಲ ಏನೇನ್ ಮಾರ್ಕ್ ಮಾಡಿದ್ದೆ ಅದೇ ಬಂದಿದ್ದಾವೆ. ಇನ್ನ ಕವಿರಾಜ ಮಾರ್ಗ ಲಕ್ಷಣ ಗ್ರಂಥ ಬರೆದವನಾಯ್ತಲ್ಲ. ಇನ್ನ ಕಂಗೇಡು ಎನ್ನುವುದರ ವಿಗ್ರಹ ವಾಕ್ಯ ಇಲ್ಲೇ ಇದೆ ನೋಡ್ರಿ, ಕಂಗೇಡು ಕಾಣಿಸ್ತಾ ಇದೆಯಾ? ಕಣ್ಣಿನಿಂದ ಪ್ಲಸ್ ಕೆಡು, ಸರಿಯಾದ ಉತ್ತರ ಕಣ್ಣಿನಿಂದ ಪ್ಲಸ್ ಕೆಡು. ಇದು ಶ್ರೀ ವಿಜಯ, ಇದು ಕುವೆಂಪು, ಇದು ಕೃದಾಂತ ಭಾವನಾಮ, ಇದು ಆಗುವುದು ಸರಿಯಾದಂತ ಉತ್ತರಗಳು, ಸರಿನಾ? ನೆಕ್ಸ್ಟ್.
ನೆಕ್ಸ್ಟ್ ಕಸರತ್ತು. ಕಸರತ್ತು ಇಲ್ಲೇ ಇದೆ ನೋಡ್ರಿ, ಪರ್ಷಿಯನ್ ಭಾಷೆಗೆ ಸೇರಿದ ಪದ ಇದು. ಕಸರತ್ತು ಪರ್ಷಿಯನ್ ಭಾಷೆಗೆ ಸೇರಿದ ಪದ. ಇನ್ನ ಕೋಟಾಪರದ ರಜಾ, ರಜಾ ಸೇವು ಅಂತ ಇದೆ, ರಜಾ ಇಲ್ಲೇ ಕಾಣಿಸ್ತಾ ಇದೆ ನೋಡ್ರಿ, ಇದು ಮರಾಠಿ ಭಾಷೆಗೆ ಸೇರಿರ್ತಕ್ಕಂಥ ಪದಗಳು ಇವೆಲ್ಲ. ಇನ್ನು ಹರಿಶ್ಚಂದ್ರ ಕಾವ್ಯವನ್ನ ಯಾವ ಷಟ್ಪದಿಯಲ್ಲಿ ಬರೆಯಲಾಗಿದೆ? ಇಲ್ಲೇ ಇದೆ ನೋಡ್ರಿ, ಹರಿಶ್ಚಂದ್ರ ಕಾವ್ಯನ ವಾರ್ಧಕ ಷಟ್ಪದಿಯಲ್ಲಿ ಬರೆಯಲಾಗಿದೆ. ಎಲ್ಲ ಮೆಟೀರಿಯಲ್ ಇಂದಾನೆ ತೆಗೆದಿರೋದು. ಹರಿಶ್ಚಂದ್ರ ಯಾವ್ಯಾವ ಮಾರ್ಕ್ ಮಾಡಿದ್ದೆ ಎಕ್ಸಾಮ್ ಬರ್ತವೆ ಅಂತ ಎಲ್ಲ ಅವೇ ಬಂದಿದ್ದಾವೆ ನೋಡ್ರಿ, ನೀಟಾಗಿ ಅಚ್ಚುಕಟ್ಟಾಗಿ ಬಂದಿದ್ದಾವೆ. ತೋರಿಸ್ತಾ ಇದ್ದೀನಿ, ಎಲ್ಲ ಬಂದಿರೋದನ್ನೇ ಇಲ್ಲೇ ಎಳತ್ ಎಳತ್ ತೋರಿಸ್ತಾ ಇದ್ದೀನಿ. ವಾರ್ಧಕ ಷಟ್ಪದಿ ಕಾಣಿಸ್ತಾ ಇದೆಯಾ? ಓಕೆ, ನೆಕ್ಸ್ಟ್ ಕನ್ನಡದಲ್ಲಿ ಪ್ರಘಾತ ತಂದವರು ಬಿ ಎಂ ಶ್ರೀಮ. ಇದು ninety nine percent B M Shri. Answer key ಬಿಟ್ಟಾಗ ಚೆಕ್ ಮಾಡ್ಕೊಳ್ಳಿ, ಇದೊಂದ್ಸತಿ ಚೆಕ್ ಮಾಡ್ಕೊಳ್ಳಿ, ಎಲ್ಲೂ ಸಿಗ್ತಾ ಇಲ್ಲ ಇದು. ಇನ್ನು ಪುರ್ದು ಪುಣ್ಯಂ ಪುರುಷ ರೂಪದಿಂದ ಹೋಗುತ್ತಿದೆ, ಇಲ್ಲ ಇದೆ ನೋಡ್ರಿ, ಪುರ್ದು ಪುಣ್ಯಂ ಪುರುಷ ರೂಪದಿಂದ ಹೋಗುತ್ತಿದೆ. ಇದು ಹರಿಶ್ಚಂದ್ರ ಕಾವ್ಯ. ಹರಿಶ್ಚಂದ್ರ ಕಾವ್ಯ ಹರಿಶ್ಚಂದ್ರ ಕಾವ್ಯ ಬರೆದವನು ರಾಘವಾಂಕ. ಹರಿಶ್ಚಂದ್ರ ಕಾವ್ಯ ಬರೆದಿರೋದು ರಾಘವಾಂಕ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಇಲ್ಲಿ ನೋಡಿ, ಉಕಾರ ಲೋಪಕ್ಕೆ ಯಾವುದು ಉದಾಹರಣೆ? ಊರೂರು ಊರೂರು ಇಲ್ಲೇ ಇದೆ ನೋಡ್ರಿ, ಎಲ್ಲಿ ಎಲ್ಲಿದೆ ನೋಡ್ರಿ ಉಕಾರ ಲೋಪಕ್ಕೆ ಉದಾಹರಣೆ ಇದು. ಇಷ್ಟಕ್ಕೆ ಇಷ್ಟಕ್ಕೆ ಸ್ಟಾಪ್ ಮಾಡಿರ್ತೀನಿ. ಇಪ್ಪತ್ತೈದು ಕ್ವಶನ್ಸ್ ನಾಳೆ ಮತ್ತೆ ಇಪ್ಪತ್ತೈದು ಕ್ವಶನ್ಸ್ ಕ್ಲಿಯರ್ ಮಾಡೋಣ. ಒಂದೇ ಇದೇ ಥರ day by day day by day clear ಮಾಡ್ಕೊಡ್ತಾ ಆನ್ಸರ್ ಕೀನ ರಿಲೀಸ್ ಮಾಡ್ತಾ ಬರ್ತೀವಿ. ಪಕ್ಕಾ answer key hundred percent hundred percent with book material ಹಾಕಿದೀವಿ. ಮತ್ತೆ ಇನ್ನೇನು ಕ್ರಾಸ್ ಚೆಕ್ ಮಾಡೋ ಅಗತ್ಯ ಇಲ್ಲ ಅಗತ್ಯ ಇಲ್ಲ. ಈ ಮೆಟೀರಿಯಲ್ ಇಟ್ಕೊಳ್ಳಿ, ಅವ್ರು ಏನು ಆನ್ಸರ್ ಕೀ ಬಿಡ್ತಾರೆ ಚೆಕ್ ಮಾಡ್ಕೊಳ್ಳಿ, ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಅಬ್ಜೆಕ್ಷನ್ಸ್ ಬಿಟ್ಟರೆ ಯೂಸ್ ಮಾಡ್ಕೊಳ್ಳಿ. ಹ್ಮ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಪಿ ಡಿ ಎಫ್ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ P D F material authenticated P D F material ಇದೆ, ಇಲ್ಲೇ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಕ್ವಶನ್ಸ್ ಯಾವ ಥರ ಬಂದಿದ್ದಾವೆ ಅಂತ. ಎಲ್ಲ ಸಬ್ಜೆಕ್ಟು ಇದೇ ಥರ ಬಂದಿದ್ದಾವೆ, ಎಲ್ಲ ನಾನು ಚೆಕ್ ಮಾಡಿದ್ದೀನಿ. ವಿತ್ ವಿತ್ ಪ್ರೂಫ್ಸ್ ಹಾಕ್ತೀನಿ, ವಿತ್ ಪ್ರೂಫ್ಸ್ ಹಾಕ್ತೀನಿ, ಗೊತ್ತಾಗುತ್ತೆ ನಿಮಗೆ. ಈ ಥರ ಬರ್ತವೆ, ಈ ಥರ ಬಂದಿದ್ದಾವೆ. ಎಲ್ಲರಿಗೂ ಒಳ್ಳೇದಾಗ್ಲಮ್ಮ, ದೇವ್ರು ಒಳ್ಳೇದು ಮಾಡಲಿ. ಚೆನ್ನಾಗಿ ಓದ್ಕೊಳ್ಳಿ. ಪಿ ಡಿ ಎಫ್ ಮೆಟೀರಿಯಲ್ ಯಾರಿಗಾರು ಅವಶ್ಯಕತೆ ಇದ್ದರೆ ತಗೊಳ್ಳಿ, ಪರ್ಚೇಸ್ ಮಾಡಿ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.